5ನೇ ತರಗತಿ ಕನ್ನಡ ಗದ್ಯಭಾಗ 10 ಧೀರ ಬಾಲಕ ನರೇಂದ್ರ ಪ್ರಶ್ನೋತ್ತರಗಳು. ಅಭ್ಯಾಸ. ಮಕ್ಕಳೇ, ಧೀರ ಬಾಲಕ ನರೇಂದ್ರ ಪಾಠದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ. ಮುಖ್ಯ ಪ್ರಶ್ನೆ 1, ಪದಗಳ ಅರ್ಥ. ಅರಿ ತಿಳಿ, ಏಕಾಗ್ರತೆ, ತದೇಕ ಚಿತ್ತತೆ, ಕುತೂಹಲ, ತವಕ ಅಥವಾ ತಿಳಿದುಕೊಳ್ಳುವ ಆಸಕ್ತಿ, ಗುಂಗು, ತಲೀನತೆ, ಮುಳುಗುವಿಕೆ, ತಂಟೆ, ಗೋಜು ಅಥವಾ ಉಪದ್ರವ, ಪರಿವೆ, ಅರಿವು, ಮಾಲಿ, ತೋಟ ಕಾಯುವವನು, ಉಪಾಯ, ಯುಕ್ತಿ, ಕೆಂಡ, ಉರಿಯುತ್ತಿರುವ ಇದ್ದಿಲು, ಗಮನಿಸು, ಲಕ್ಷಿಸು, ಚಿಂತನೆ, ಯೋಚನೆ ಅಥವಾ ಜ್ಞಾನ, ದೌರ್ಬಲ್ಯ, ಬಲಹೀನವಾದ, ಬೆರಗು, ಆಶ್ಚರ್ಯಪಡು, ಸಿದ್ಧ, ಸಮರ್ಥ. ಮುಖ್ಯ ಪ್ರಶ್ನೆ 2, ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಬಾಲಕ ನರೇಂದ್ರನ ಮೇಲೆ ಏನು ಹರಿದು ಹೋಯಿತು? ಉತ್ತರ, ಬಾಲಕ ನರೇಂದ್ರನ ಮೇಲೆ ಹಾವೊಂದು ಹರಿದು ಹೋಯಿತು. ಪ್ರಶ್ನೆ 2, ನರೇಂದ್ರ ತೋಟದಲ್ಲಿ ಯಾರಿಗಾಗಿ ಕಾದನು? ಉತ್ತರ, ನರೇಂದ್ರ ತೋಟದಲ್ಲಿ ಭೂತಕ್ಕಾಗಿ ಕಾದನು. ಪ್ರಶ್ನೆ 3, ರಾಮಕೃಷ್ಣ ಪರಮಹಂಸರು ನರೇಂದ್ರನನ್ನು ಯಾವ ಹೆಸರಿನಿಂದ ಕರೆದರು? ಉತ್ತರ, ರಾಮಕೃಷ್ಣ ಪರಮಹಂಸರು ನರೇಂದ್ರನನ್ನು ಸ್ವಾಮಿ ವಿವೇಕಾನಂದ ಎಂಬ ಹೆಸರಿನಿಂದ ಕರೆದರು. ಪ್ರಶ್ನೆ 4, ಸ್ವಾಮಿ ವಿವೇಕಾನಂದರು ಜನರಿಗೆ ಕೊಟ್ಟ ಸಂದೇಶವೇನು? ಉತ್ತರ, ಸ್ವಾಮಿ ವಿವೇಕಾನಂದರು ಏಳಿ ಎದ್ದೇಳಿ, ಎಚ್ಚರಗೊಳ್ಳಿರಿ, ಗುರಿ ಮುಟ್ಟುವವರೆಗೆ ನಿಲ್ಲದಿರಿ, ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ ಎಂಬ ಸಂದೇಶವನ್ನು ಜನರಿಗೆ ಕೊಟ್ಟರು. ಪ್ರಶ್ನೆ 5, ಸ್ವಾಮಿ ವಿವೇಕಾನಂದರು ಜನರ ಕಷ್ಟ ಹೇಗೆ ಅರಿತರು? ಉತ್ತರ, ಸ್ವಾಮಿ ವಿವೇಕಾನಂದರು ಭಾರತಕ್ಕೆ ಬಂದ ಮೇಲೆ ಇವರು ದೇಶದ ತುಂಬ ಸುತ್ತುವ ಮೂಲಕ ಜನರ ಕಷ್ಟ ಅರಿತರು. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಬಾಲಕ ನರೇಂದ್ರನ ಮೇಲೆ ಹಾವು ಹರಿದ ಪ್ರಸಂಗ ಯಾವುದು? ಉತ್ತರ, ಬಾಲಕ ನರೇಂದ್ರ ಕಣ್ಮುಚ್ಚಿ ಚಿಂತನೆ ಮಾಡುತ್ತಿದ್ದ. ಮೈ ಮೇಲೆ ಪರಿವೇ ಇರಲಿಲ್ಲ. ಅವನ ಮೇಲೆ ಹಾವೊಂದು ಹರಿದು ಹೋಯಿತು. ಅವನ ಗೆಳೆಯರು ನೋಡಿ ಗಾಬರಿಯಾಗಿ ಓಡಿ ಹೋದರು. ತುಸು ಸಮಯದ ನಂತರ ಹುಡುಗರು ಓಡಿ ಬಂದು ಅವನನ್ನು ಮುಟ್ಟಿ ಎಚ್ಚರಿಸಿ ಹಾವು ಹರಿದಾಡಿದ ವಿಷಯ ತಿಳಿಸಿದರು. ಬಾಲಕ ನರೇಂದ್ರ ಭಯಪಡಲಿಲ್ಲ. ಇದು ಹಾವು ಹರಿದ ಪ್ರಸಂಗವಾಗಿದೆ. ಪ್ರಶ್ನೆ 2, ತೋಟದ ಮಾಲಿ ಮಕ್ಕಳಿಗೆ ಏನೆಂದು ಹೇಳಿದನು? ಉತ್ತರ, ತೋಟದ ಮಾಲಿ ಮಕ್ಕಳಿಗೆ ಆ ಮರದಲ್ಲಿ ಭೂತ ಇದೆ, ನೀವು ಈಗಲೇ ಜಾಗ ಬಿಟ್ಟು ಹೋಗಿ, ಇಲ್ಲದಿದ್ದರೆ ನಿಮ್ಮನ್ನೆಲ್ಲ ನುಂಗಿ ಬಿಡುತ್ತದೆ ಎಂದು ಹೇಳಿದನು. ಪ್ರಶ್ನೆ 3, ಡಯಾರ್ಸನ್ ಏಕೆ ಬೆರಗಾದರು? ಉತ್ತರ, ವಿವೇಕಾನಂದರು ಮನೆಯಲ್ಲಿ ಪುಸ್ತಕ ಓದುತ್ತಾ ಕುಳಿತಿದ್ದಾಗ ಡಯಾರ್ಸನ್ ಬಂದರು. ವಿವೇಕಾನಂದರು ಓದಿನ ಗುಂಗಿನಲ್ಲಿ ಇವರನ್ನು ಗಮನಿಸಲಿಲ್ಲ. ಮುಂದೆ ವಿವೇಕಾನಂದರು ಅವರೊಡನೆ ಮಾತನಾಡಲು ಪ್ರಾರಂಭಿಸಿದರು. ಪುಸ್ತಕದ ನೂರಾರು ಸಾಲುಗಳನ್ನು ಅದರಂತೆ ಉದಾಹರಿಸುತ್ತಿದ್ದರು. ಇದನ್ನು ಕಂಡ ಡಯಾರ್ಸನ್ ಬೆರಗಾದರು. ಪ್ರಶ್ನೆ 4, ಪ್ರಾಣಿಗಳ ಬಗ್ಗೆ ನರೇಂದ್ರನ ಅಭಿಪ್ರಾಯವೇನು? ಉತ್ತರ, ಪ್ರಾಣಿಗಳ ತಂಟೆಗೆ ಹೋಗದಿದ್ದರೆ ಅವು ನಮ್ಮನ್ನು ಏನೂ ಮಾಡುವುದಿಲ್ಲ ಎಂಬುದು ಪ್ರಾಣಿಗಳ ಬಗ್ಗೆ ನರೇಂದ್ರನ ಅಭಿಪ್ರಾಯವಾಗಿತ್ತು. ಪ್ರಶ್ನೆ 5, ಭೂತದ ಬಗೆಗೆ ನರೇಂದ್ರನ ವಿಚಾರಗಳೇನು? ಉತ್ತರ: ಭೂತದ ಬಗೆಗೆ ನರೇಂದ್ರನಿಗೆ ತುಂಬಾ ಕುತೂಹಲವಿತ್ತು. ಮರದಲ್ಲಿ ಭೂತ ಇದೆ ಎಂಬುದು ಹುಡುಗರನ್ನು ಓಡಿಸಲು ಉಪಾಯ ಎಂದು ಅರಿತನು. ಇಂತಹ ಭಯದ ಮಾತುಗಳನ್ನು ನಂಬಬಾರದು ಎಂಬುದು ನರೇಂದ್ರನ ವಿಚಾರವಾಗಿತ್ತು. ಕೆಳಗಿನ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. 1. ಪ್ರಾಣಿಗಳ ತಂಟೆಗೆ ಹೋಗದಿದ್ದರೆ ಅವು ನಮ್ಮನ್ನು ಏನೂ ಮಾಡುವುದಿಲ್ಲ. ಯಾರು? ಈ ಮೇಲಿನ ಮಾತನ್ನು ನರೇಂದ್ರನು ಹೇಳಿದನು. ಯಾರಿಗೆ? ತನ್ನ ಗೆಳೆಯರಿಗೆ ಹೇಳಿದ ಮಾತಾಗಿದೆ. 2. ಭಯದ ಮಾತುಗಳನ್ನು ನಂಬಬಾರದು. ಯಾರು? ಈ ಮೇಲಿನ ಮಾತನ್ನು ನರೇಂದ್ರನು ಹೇಳಿದನು. ಯಾರಿಗೆ? ತನ್ನ ಗೆಳೆಯರಿಗೆ ಹೇಳಿದ ಮಾತಾಗಿದೆ. 3. ಇದು ಹೇಗೆ ಸಾಧ್ಯ? ಯಾರು? ಈ ಮೇಲಿನ ಮಾತನ್ನು ಡಯಾಸನ್ ಹೇಳಿದರು. ಯಾರಿಗೆ? ವಿವೇಕಾನಂದರಿಗೆ ಹೇಳಿದ ಮಾತಾಗಿದೆ. 4. ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ. ಯಾರು? ಈ ಮೇಲಿನ ಮಾತನ್ನು ಸ್ವಾಮಿ ವಿವೇಕಾನಂದರು ಹೇಳಿದರು. ಯಾರಿಗೆ? ಜನರಿಗೆ ಕೊಟ್ಟ ಸಂದೇಶವಾಗಿದೆ. ಮುಖ್ಯ ಪ್ರಶ್ನೆ 3, ಭಾಷಾಭ್ಯಾಸ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. 1. ಸಿದ್ಧನಾಗು. ಸ್ವಂತ ವಾಕ್ಯ. ಪರೀಕ್ಷೆಗೆ ಸಿದ್ಧನಾಗಲು ನಾನು ರಾತ್ರಿಯಿಡೀ ಓದಿದೆನು. 2. ಏಕಾಗ್ರತೆ. ಸ್ವಂತ ವಾಕ್ಯ. ನಾನು ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆಯಲು ಏಕಾಗ್ರತೆಯಿಂದ ಓದುತ್ತೇನೆ. 3. ಕಣ್ಮುಚ್ಚಿ. ಸ್ವಂತ ವಾಕ್ಯ. ನಾನು ಕಣ್ಮುಚ್ಚಿ ದೇವರನ್ನು ಪ್ರಾರ್ಥಿಸುವೆನು. 4. ಕುತೂಹಲ. ಸ್ವಂತ ವಾಕ್ಯ. ನನ್ನ ತಂಗಿಯ ಕಣ್ಣುಗಳಲ್ಲಿ ಹೊಸ ವಿಷಯಗಳನ್ನು ತಿಳಿಯುವ ಕುತೂಹಲ ಎದ್ದು ಕಾಣುತ್ತದೆ. 5. ಉಪಾಯ. ಸ್ವಂತ ವಾಕ್ಯ. ಪ್ರತಿಯೊಂದು ಸಮಸ್ಯೆಗೂ ಒಂದು ಉಪಾಯ ಇದ್ದೇ ಇರುತ್ತದೆ. ಬಿಟ್ಟ ಸ್ಥಳಗಳನ್ನು ನೀಡಿರುವ 4 ಆಯ್ಕೆಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. ಆರಿಸಿ ಬರೆಯಲಾಗಿದೆ, ಗಮನಿಸಿ ಮಕ್ಕಳೇ. 1. ನರೇಂದ್ರನು ಡ್ಯಾಶ್ ಮಾಡುತ್ತಿದ್ದಾಗ ಮೈಮೇಲೆ ಹಾವೊಂದು ಹರಿದಾಡಿತು. ಆಯ್ಕೆಗಳು ಜ್ಞಾನ, ಸ್ನಾನ, ಊಟ, ನಿದ್ದೆ. ಸರಿಯಾದ ಆಯ್ಕೆ ಜ್ಞಾನ. ನರೇಂದ್ರನು ಜ್ಞಾನ ಮಾಡುತ್ತಿದ್ದಾಗ ಮೈಮೇಲೆ ಹಾವೊಂದು ಹರಿದಾಡಿತು. 2. ನರೇಂದ್ರನಿಗೆ ಭೂತದ ಬಗೆಗೆ ಡ್ಯಾಶ್ ಇತ್ತು. ಆಯ್ಕೆಗಳು ಅಂಜಿಕೆ, ಗೌರವ, ಕುತೂಹಲ, ಭಯ. ಸರಿಯಾದ ಆಯ್ಕೆ ಕುತೂಹಲ. ನರೇಂದ್ರನಿಗೆ ಭೂತದ ಬಗೆಗೆ ಕುತೂಹಲ ಇತ್ತು. 3. ನರೇಂದ್ರನು ನಾನು ಡ್ಯಾಶ್ ಉರಿಯುವ ಕೆಂಡವನ್ನು ನನ್ನ ಮೈಮೇಲಿಟ್ಟರೂ ಗೊತ್ತಾಗುವುದಿಲ್ಲ ಎಂದನು. ಆಯ್ಕೆಗಳು ಓದುವಾಗ, ಮಾತನಾಡುವಾಗ, ಬರೆಯುವಾಗ, ಕೇಳುವಾಗ. ಸರಿಯಾದ ಆಯ್ಕೆ ಓದುವಾಗ. ನರೇಂದ್ರನು ನಾನು ಓದುವಾಗ ಉರಿಯುವ ಕೆಂಡವನ್ನು ನನ್ನ ಮೈಮೇಲಿಟ್ಟರೂ ಗೊತ್ತಾಗುವುದಿಲ್ಲ ಎಂದನು.
4. ಶಕ್ತಿಯೇ ಜೀವನ, ದೌರ್ಬಲ್ಯವೇ ಡ್ಯಾಸ್. ಆಯ್ಕೆಗಳು ಜನನ, ಮರಣ, ನಿಶಕ್ತಿ, ಮುಕ್ತಿ. ಸರಿಯಾದ ಆಯ್ಕೆ ಮರಣ. ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ. ಈ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಮಾದರಿ: ಭಯ, ಅಭಯ, ಕಷ್ಟ, ಸುಖ, ಜನನ, ಮರಣ, ಕೀರ್ತಿ, ಅಪಕೀರ್ತಿ, ಆಸೆ, ನಿರಾಸೆ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಮಾದರಿ: ಕಣ್ಮುಚ್ಚಿ, ಕಣ್ಣು ಪ್ಲಸ್ ಮುಚ್ಚಿ. 1 ಆ 1 ಆವು ಪ್ಲಸ್ 1. 2 ನರೇಂದ್ರ, ನರ ಪ್ಲಸ್ ಇಂದ್ರ. 3 ನೂರಾರು, 100 ಪ್ಲಸ್ 6. 4 ಹೀಗೆಂದರು, ಹೀಗೆ ಪ್ಲಸ್ ಎಂದರು. ಕೆಳಗೆ ನೀಡಿರುವ ಪದಗಳಲ್ಲಿ ವ್ಯಾಕರಣ ಶುದ್ಧ ಶಬ್ದವನ್ನು ಸರಿ ಚಿಹ್ನೆಯಿಂದ ಗುರುತಿಸಿ. ಗುರುತಿಸಲಾಗಿದೆ, ಗಮನಿಸಿ ಮಕ್ಕಳೇ. ಹಾವು, ಓಡು, ಹುಡುಗ, ಭಾರತ, ಅತಿಥಿ. ಪೂರಕ ಓದು. ಈ ಹಾಡನ್ನು ಎಲ್ಲರೂ ಕೂಡಿ ಹಾಡಿರಿ ಹಾಗೂ ಪ್ರಸ್ತುತ ಗದ್ಯದಲ್ಲಿನ ವಿಚಾರಗಳೊಂದಿಗೆ ಇರುವ ಸಾಮ್ಯತೆಯನ್ನು ಗಮನಿಸಿ. ಸ್ವಾಮಿ ವಿವೇಕಾನಂದ. ಹಾಡು. ಭುವನೇಶ್ವರಿ ಕರುಣೆಯ ಕಂದ, ವಿಶ್ವನಾಥ ದತ್ತರ ಪುತ್ರನು ಅಂದ, ಪರಮಹಂಸರ ಶಿಷ್ಯನು ನರೇಂದ್ರ, ಭಾರತ ಮಾತೆಗೆ ಕೀರುತಿ ತಂದ. ಚಿಕಾಗೋ ಸಭೆಯಲ್ಲಿ ಭಾಗವಹಿಸಿದ, ಸರ್ವಧರ್ಮಗಳ ಸಮನ್ವಯ ಸಾರಿದ, ಮಾನವೀಯ ಪ್ರೀತಿಯ ಎತ್ತಿ ಹಿಡಿದ, ಲೋಕಕ್ಕೆ ಬೆಳಕಾದ ಹೆಮ್ಮೆಯ ಕಂದ, ಕೇಳಿರಿ ಎದ್ದೇಳಿರಿ ಎಂದು ಧ್ವನಿಸಿದ, ಯುವ ಜನಾಂಗಕ್ಕೆ ಸ್ಫೂರ್ತಿ ತುಂಬಿದ, ನವಭಾರತ ಕಟ್ಟಲು ಕಹಳೆಯ ಊದಿದ ಭಾರತಾಂಬೆಯ ವೀರ ವಿವೇಕಾನಂದ. ಇದನ್ನು ಬರೆದಿರುವವರು MJ Deshpande. ಕೆಳಗಿನ ಪ್ರಶ್ನೆಗಳಿಗೆ ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ. ಪ್ರಶ್ನೆ 1, ಬಾಲಕ ನರೇಂದ್ರನ ಜೀವನದಿಂದ ಕಲಿಯಬೇಕಾದ ವಿಚಾರಗಳ್ಯಾವುವು? ಉತ್ತರ: ಜೀವನದಲ್ಲಿ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬೇಕು, ಓದುವುದರಲ್ಲಿ ಏಕಾಗ್ರತೆಯನ್ನು ಸಾಧಿಸಬೇಕು, ಹಿಡಿದ ಕೆಲಸದಲ್ಲಿ ಜಯ ಸಾಧಿಸಬೇಕು, ಗುರಿ ಮುಟ್ಟುವವರೆಗೂ ಎಲ್ಲಿಯೂ ನಿಲ್ಲಬಾರದು, ಸ್ವಾಭಿಮಾನದ ಬದುಕು ನಮ್ಮದಾಗಬೇಕು, ನಮ್ಮ ಭಾರತ ದೇಶದ ಬಗ್ಗೆ ಮತ್ತು ಸಂಸ್ಕೃತಿಯ ಬಗ್ಗೆ ಗೌರವ ಹೊಂದಿರಬೇಕು. ಇನ್ನು ಮುಂತಾದವು ಬಾಲಕ ನರೇಂದ್ರನ ಜೀವನದಿಂದ ಕಲಿಯಬೇಕಾದ ವಿಚಾರಗಳಾಗಿವೆ.